ಮದುವೆ ಮಾಹಿತಿ ಕೇಂದ್ರದ ವತಿಯಿಂದ ನಾವು ರಾಜ್ಯ ಮಟ್ಟದ ಒಂಬತ್ತನೆಯ ಸಮಾವೇಶವನ್ನು ದಿನಾಂಕ ಹತ್ತೊಂಬತ್ತು ಒಂದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ ಅದರಲ್ಲಿ ಯಾರು ತಮ್ಮ ಮಕ್ಕಳು ವಧುವರು ದೊಡ್ಡವರು ವಯಸ್ಸಿಗೆ ಬಂದವರು ಮದುವೆ ಆಗಬೇಕನ್ನೋ ಮಕ್ಕಳನ್ನು ತಮ್ಮ ಒಂದು ಬಯೋಡಾಟಾವನ್ನು ನಮ್ಮ ಮದುವೆ ಮಾಹಿತಿ ಕೇಂದ್ರಕ್ಕೆ ತಾವು ಕಳಿಸ್ ಕಳಿಸಿದ್ರೆ ಅದರಲ್ಲಿ ನಾವು ಅದರಲ್ಲಿ ನಮ್ಮ ಪುಸ್ತಕದಲ್ಲಿ ಒಂದು ಗ್ರಂಥದಲ್ಲಿ ಅವ್ರ ಎಲ್ಲ ಬ್ಯಾಡೇಟಾವನ್ನು ಪ್ರಿಂಟ್ ಮಾಡ್ತೀವಿ ಅವತ್ತಿನ ದಿವಸ ತಾವೆಲ್ಲ ಬಂದು ತಮ್ಮ ಆಯ್ಕೆಯನ್ನು ಮಾಡಿಕೊಳ್ಳಕ್ಕೆ ಇದೊಂದು ವಿಶೇಷ ಸಂದರ್ಭವಾಗಿದೆ ಅದಕ್ಕೆ ನಾನು ಎಲ್ಲ ತಮ್ಮ ನಮ್ಮ ಸಮಾಜದ ಬಂಧು ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೀರಿ ಈ ಸ ಈ ಸಂದರ್ಭದಲ್ಲಿ ನಾನು ತಮ್ಮ ನಮ್ಮ ಸಮಾಜದ ಬಂಧುಗಳಿಗೆ ಈ ಕೆಳಗಿನ ನಂಬರ್ಗಳು ಅಂದ್ರೆ ನಾನು ಹೇಳಿದಂಥ ನಂಬರ್ಗಳು ನೈನ್ ಡಬಲ್ ಏಟ್ ಜೀರೋ ಫೋರ್ ಟು ಸೆವೆನ್ ಜೀರೋ ಡಬಲ್ ನೈನ್ ಮತ್ತು ಡಬಲ್ ನೈನ್ ಫೋರ್ ಫೈವ್ ಫೋರ್ ನೈನ್ ಏಟ್ ತ್ರೀ ಸಿಕ್ಸ್ ನೈನ್ ಇನ್ನೊಂದು ನಂಬರು ಡಬಲ್ ನೈನ್ ಸೆವೆನ್ ಟು ಫೈವ್ ಫೋರ್ ಸಿಕ್ಸ್ ಡಬಲ್ ಸೆವೆನ್ ಏಟ್ ಈ ನಂಬರ್ಗಳಿಗೆ ತಾವು ಕರೆ ಮಾಡಿ ಎಲ್ಲ ವಧುವರ ಮಾಹಿತಿಯನ್ನು ಕಳಿಸಿಕೊಡಲು ಈ ಮೂಲಕ ವಿನಂತಿಸ್ಕೊಳ್ತೀನಿ ಹಲೋ ನಾನು ಭೀಮ್ರಾ ಏನಾಪುರು ಈ ಸಂಘದ ಉಪಾಧ್ಯಕ್ಷ ಆಗಿದ್ದೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಹೆ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಈ ಸಂಘದ ವತಿಯಿಂದ ಮಾಡಿಕೊಳ್ಳಲಾಗಿದೆ ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ಹಾಗೂ ಜಾತಿ ಪ್ರಮಾಣ ಪತ್ರದೊಂದಿಗೆ ಈ ಕಾ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಲು ತಮ್ಮ ಎಲ್ಲ ಮಾಹಿತಿಯನ್ನು ಕೊಡಲು ಈ ಮೂಲಕ ವಿನಂತಿಸ್ತೇನೆ